ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ಜ್ಞಾನಕ್ಕೂ ಧ್ಯಾನಕ್ಕೂ ಒಬ್ಬನೇ, ಭಕ್ತಿಗೂ ಮುಕ್ತಿಗೂ ಒಬ್ಬನೇ, ಅವನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ನೀನೊಂದು ಕಲ್ಲು ಎಂದೆ, ನೀನೆಲ್ಲೂ ಇಲ್ಲವೆಂದೇ,
ಮಂಜುನಾಥ ಮಂಜುನಾಥ.
ನೀನೆ ನನ್ನ ಬಳಿಗೆ ಬಂದು ನಿನ್ನಲ್ಲೇನೇ ಇರುವೆನೆಂದೇ. ನನ್ನ ಕಣ್ಣ ತೆರೆ ತೆರೆದು ಒಳಗಣ್ಣ ತೋರಿಸಿದೆ,
ಮಂಜುನಾಥ ಮಂಜುನಾಥ.
ನನ್ನ ಪಾಪ ತೊಳೆಯಲೆಂದು ಗಂಗೆಯಂತೆ ಭೂಮಿಗಿಳಿದೆ. ಪೊರೆಯನು ತೆರೆಯಲು ಒಬ್ಬನೇ, ಪೊರೆಯಲು ನಮ್ಮನು ಒಬ್ಬನೇ, ಹರನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ.
ಶಂಕರ ಶಂಕರ ಹರ ಹರ ಶಂಕರ ಮುರಹರ ಭವಹರ ಶಶಿಧರ ಶುಭಕರ ಜಯ ಜಯ ಶಂಭೋ ಜಯ ಜಯ ಚಂದ್ರಧರ ಜಯ ಜಯ ಶಂಭೋ ಜಯ ಜಯ ಗಂಗಾಧರ.
ತಂದೆಯಿಲ್ಲದೋನೇ ಎಂದೇ ತಂದೆಯಾಗಿ ನೀನು ಬಂದೆ,
ಮಂಜುನಾಥ ಮಂಜುನಾಥ.
ನಾನು ಅನ್ನೋ ಅಹಂಕಾರ ಸುಟ್ಟು ಭಸ್ಮ.
ಎಲ್ಲರೂ ಒಂದೇ ನಿಮಿಷ ಶಾಂತವಾಗಿರಿ, ಎಲ್ಲರೂ ಒಂದೇ ನಿಮಿಷ ಶಾಂತವಾಗಿರಿ. ನಿಮ್ಮೆಲ್ಲರೂ ಕೂಡ ಧರ್ಮಸ್ಥಳ ಮಹಾಕ್ಷೇತ್ರದಲ್ಲಿ ಎಲ್ಲ ಸಮಸ್ತ ಕರ್ನಾಟಕದ ಜೈನ ಸಮಾಜದ ವತಿಯಿಂದ ಧರ್ಮಸ್ಥಳದ ಪರವಾಗಿ ನಾವಿದ್ದೀವಿ, ಹಾಗೆ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಪರವಾಗಿ, ಅವರ ಪರಿವಾರದ ಪರವಾಗಿ ಇಲ್ಲಿ ನಾವಿದ್ದೀವಿ ಅಂತೇಳಿ ನಮ್ಮ ಒಗ್ಗಟ್ಟನ್ನು ಇಲ್ಲಿ ತೋರಿಸ್ಲಿಕ್ಕೆ ನಾವು ಬಂದಿದ್ದೀವಿ. ಎಲ್ಲರೂ ಕೂಡ ಸಮಸ್ತ ಮಠದ ಭಟ್ಟಾರಕ ಸ್ವಾಮೀಜಿಯವರ ಮಾರ್ಗದರ್ಶನ ನೇತೃತ್ವದಲ್ಲಿ ಈ ಒಂದು ಅಭಿಯಾನ ಇಲ್ಲಿ ನೆರವೇರ್ತಾ ಇದೆ. ಶ್ರಾವಕ ಶ್ರಾವಿಕೆಯರೆಲ್ಲರೂ ಕೂಡ ಸ್ವಲ್ಪ ಶಾಂತತೆಯಿಂದ, ಎಲ್ಲರೂ ಮುಂದ್ಗಡೆ ಇರೋರು ಸ್ವಲ್ಪ ಎಲ್ಲರೂ ಹಿಂದ್ಗಡೆ ಬನ್ನಿ, ಶಾಂತತೆಯಿಂದ ವರ್ತಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಮುಂದ್ಗಡೆ ನೂಕು ನುಗ್ಗಲು ಮಾಡಬೇಡಿ. ಮುಂದ್ಗಡೆ ಒಂದು ಲೈನ್ ಅಲ್ಲಿ ಇಲ್ಲಿ ವಾದ್ಯ ಇದೆ. ವಾದ್ಯ ಆದ ಮೇಲೆ ಸ್ವಾಮೀಜಿಯವರು ಒಂದು ಲೈನ್ ಅಲ್ಲಿ ಪೂರ್ತಿ ಒಂದು ಲೈನ್ ಅಲ್ಲಿ ಇರ್ತಾರೆ. ಎಲ್ಲಾ ಶ್ರಾವಕ ಶ್ರಾವಿಕೆಯರು ಕೂಡ ಸ್ವಾಮೀಜಿಯವರು ಹಿಂದ್ಗಡೆ ಬರಬೇಕು. ಸ್ವಾಮೀಜಿಯವರು ಹಿಂದ್ಗಡೆ ನಿಮ್ಮ ನಿಮ್ಮ ಊರಿನ ಬ್ಯಾನರ್ ಏನಿದೆ ಅದನ್ನ ಹಿಡ್ಕೊಳ್ರಿ. ಆ ಊರಿನ ಒಂದು ಊರಾದ್ಮೇಲೆ ಇನ್ನೊಂದು ಊರನ್ನ ಇಟ್ಕೊಳ್ಳಿ. ಅವಾಗ ನಾವೆಲ್ಲರೂ ಇಲ್ಲಿ ಒಂದು ಒಟ್ಟಿಗೆ ಆಗಿ ನಾವು ಎಲ್ಲರೂ ಮುಂದೆ ಹೋಗ್ಲಿಕ್ಕೆ ಸರಿ ಆಗ್ತದೆ. ಅದರಿಂದ ತಾವೆಲ್ಲರೂ ಶಿಸ್ತನ್ನ ಕಾಪಾಡಿಕೊಂಡು ನಿಧಾನ ಮುಂದೆ ಹೋಗ್ಬೇಕು. ಮುಂದ್ಗಡೆ ಯಾರು ನುಗ್ಗಿ ಬರಕ್ ಹೋಗ್ಬೇಡಿ. ಎಷ್ಟು ಅಗಲ ಇರ್ತೀರಾ ಅಷ್ಟೇ ಒಳ್ಳೇದು. ನಿಧಾನಕ್ಕೆ ನಿಧಾನಕ್ಕೆ ಮುಂದೆ ಹೋಗ್ತಾ ಇರಿ, ನಿಧಾನಕ್ಕೆ ಮುಂದೆ ಹೋಗ್ತಾ ಇರಿ. ಅಗಲ ಮಾಡಬೇಡಿ ಯಾರು, ಅಗ ಅಗಲವಾಗಿರಿ, ಇನ್ನೂ ಸ್ವಲ್ಪ ಅಗಲವಾಗಿರಿ.